ಹಾಯ್, ನಮಸ್ತೆ, good Modicare morning. Mahantesh Gowali, Gulbarga. ಕಳೆದ ಒಂದು 15-20 ದಿವಸದ ಹಿಂದ್ಗಡೆ ಈ ಪ್ಲಾಟಿಗೆ ನಾವು ಮೇಂಟೆನೆನ್ಸ್ ತೊಗೊಂಡಿದ್ದೀವಿ. ಆ ಮೇಂಟೆನೆನ್ಸ್ ಯಾವ ರೀತಿ ಬಂದದ, ಯಾವ ರೀತಿ ಇಲ್ಲ ಅನ್ನೋದನ್ನು ರೈತರ ಜೊತೆ ನಾವು ಡಿಸ್ಕಷನ್ ಮಾಡ್ಲಿಕ್ಕೆ ಬಂದೀವಿ. ಆ್ಯಂಡ್ ಈ ಪ್ಲಾಟದ ಕಂಪ್ಲೀಟ್ ಚರಿತ್ರೆಯನ್ನು ಪೂಜಾರಿ ಅವರು ಹೇಳ್ತಾರೆ. ಇವ್ರ ಹೆಸರು ಬಂದ್ಬಿಟ್ಟು ಯಲ್ಲಪ್ಪ ಪೂಜಾರಿ ಅಂತೇಳಿ. ಸೊ ಇವ್ರ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಮೊದಲನೇದಾಗಿ ನಿಮ್ಮ ಪರಿಚಯ ಆಗಿದ್ದೆ ಹೆಂಗೆ?
ನಿಮ್ಮ ಹಿಂಗೆ ರೀ ಮತ್ತೊಬ್ರು ಹೇಳ್ಬೇಕು, ನಮ್ಮ ನಿಮ್ಮ ಫೋನ್ ನಂಬರ್ ತೊಗೊಂಡು ಮಾಡಿ ನಾವು ಹಚ್ಚಿದೇವೆ ರೀ ಸರ್.
ಹಾಂ ಹಾಂ, ಅವ್ರು ಏನಂತ ಹೇಳಿದ್ರಿ?
ಅವ್ರು ಚಲೋ ಬಂದ ರಿಜಿಟ್ ಅಂತಂದಾಗ ನಿಮ್ಮಲ್ಲಿ ಬಂದಿದ್ದೇವೆ ನಾವು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಫೋನ್ ನಂಬರು ಮ್ಯಾಗ ನಾವು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಕರ್ಸಿದ್ದೇವೆ.
ಅವರು ಏನೇನೆಲ್ಲ ಬೆಳೆ ಮಾಡ್ಯಾರತ್ರಿ?
ಅವರು ಮೆಣಸಿನ ಗಿಡ, ಬಾಳೆ ಗಿಡ ದುನಿಯಾ ದುನಿಯಾದಿ ಮಾಡ್ಯಾರ ಹಿಂಗೆ ತೆಂಗಿನ ತಂದು ಎಲ್ಲಾರು ತೊಗರಿ ಅವು ಇವು.
ಹ್ಞೂ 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 ಹಾಂ ಹಾಂ ಹಾಂ.
ಹ್ಞೂ ರೀ.
ಈಗ ಸದ್ಯಕ್ಕೆ ನೀವು ಇದ್ದಂಥ ಪ್ಲಾಟ್ ಎಷ್ಟು ಎಕರೆ ಅದ್ರಿ?
ನಾವು ಇದು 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 1.5 ಎಕರೆ ಪ್ಲಾಟ್ ಅದ್ರಿ ಇದು.
ಹಾಂ, 1.5 ಎಕರೆ.
ಹ್ಞೂ ರೀ.
ಎಷ್ಟು ಕೂಡ್ಸಿರಿ ಬಾಳೆಗೆ?
ಇದು 2,500 ಕುಂಟಿಸೇವ್ರಿ ನಾವು. ಆ ಕಡೆ ಈ ಕಡೆ ಹೋದ್ರೂ ಒಂದು ಇದು 2,400 ನಮ್ಮ ಲೆಕ್ಕಿಗೆ ಅದ ರೀ.
ಹಾಂ, ಬಟ್ ಇದಕ್ಕೆ ಮಾಡಿದಂಥ ಪದ್ಧತಿ ಯಾವ್ದ್ರಿ? ಅಂದ್ರೆ ಅಗಿ ಊರದು.
ಅಯ್ಯ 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 ಊರದ್ರಿ.
ಈಗ ಅಗಿ ಊರ ಪದ್ಧತಿದಾಗ ಸಾಲ ಪೀಠ ಇವು ಒಂದಿಷ್ಟು ಇರ್ತಾವಲ್ಲ.
ಹ್ಞೂ ರೀ.
ಬಟ್ ಈಗ ಇದ್ದಂಥ ಪ್ಲಾಟ್ ಸ್ವಲ್ಪ ಗಮನ ಇಟ್ಕೊಳ್ರಿ. ಇದು ಬೆಲ್ಟ್ ಪದ್ಧತಿ ಅಂತಾರೆ ಇದಕ್ಕೆ.
ಹಾಂ, ಬೆಲ್ಟ್ ಬರ್ರಿ.
ಈ ಬೆಲ್ಟ್ ಪದ್ಧತಿ ಮಾಡೋದ್ರಲ್ಲಿಂದ ಬಹಳಷ್ಟು ಉಳಿತಾಯ ಅದ ಒಂದು. ಇನ್ನೊಂದು ಎಡಿ ಹೊಡ್ಕೊಳಕ, ಕಸ ತಕ್ಕೊಳಕ, ಎಡಿ ಆಗಲಿ ಗಾಡಿ ಆಗಲಿ ಆರಾಮತ್ ಬರ್ತಾವ.
ಹ್ಞೂ ರೀ, ಟ್ಯಾಕ್ಟ್ರ್ ಬರ್ತಾರೆ ಬರ್ರಿ.
ಟ್ರ್ಯಾಕ್ಟರ್ ಸಮೇತ ನಾವು ಒಳಗಡೆ ಬಿಡ್ಬೋದು.
ಹ್ಞೂ, ಸಣ್ಣ ಟ್ಯಾಕ್ಟ್ರ್.
ಯಾಕೆ ಈ ಪದ್ಧತಿ ನಾವು ಮಾಡ್ತೀವಪ್ಪ ಅಂತಂದ್ರೆ ಲಿಟ್ರಲಿ ಅರ್ಥ ಮಾಡ್ಕೊಳ್ರಿ, ಬೆಳೆಗಳಿಗೆ ಹೊಡೆತಕ್ಕೊಳಗಾಗಂಗಿಲ್ಲ, ಬೆಳೆಗಳು ನೀಟಾಗಿ ಬರ್ತಾವೆ. ನಮಗೆ ಏನೇ ಮಾಡ್ಲಕ್ಕೆ ಹೋದ್ರೂ ಒಳಗಡೆ ಸೌಲಭ್ಯ ಸಿಗ್ತದೆ. ನಾವು ಬೇರೆ ಕಡೆ ಮೆಥಡ, ಈ ಮೆಥಡ ಸ್ವಲ್ಪ ಚೇಂಜಸ್ ಅದ, ಅದನ್ನು ನಾವು ಮಾಡಬೇಕಾಗ್ತದೆ, ನಾವು ಮಾಡಲೇಬೇಕು. ಆ್ಯಂಡ್ ಸೊ ಇದು ಎಷ್ಟು ತಿಂಗಳು ಬೆಳೆ ಅದ ರೀ?
ಇದು ಮಿನಿಮಮ್ ಇದು 3 ತಿಂಗಳು ಆಗಿ ಹೋಯ್ತು ರೀ. ಈ ಮಳೆ ಹತ್ತಿದ ಕಾರಣಕ್ಕಾಗಿ ಈ ಥರ.
ಎಸ್ ಎಸ್, ಇದು ಸಾಕಷ್ಟು ಜನರಿಗೆ ನೋಡಿದಾಗ ಇದು ಬೆಳೆ ಸಡನ್ನಾಗಿ ಬೇರೆನೇ ಅನಿಸಿರ್ತದೆ.
ಹಾಂ.
ಅಪ್ರಾಕ್ಸಿಮೇಟ್ ಈ ಬೆಳೆ 3-3.5 ತಿಂಗಳದು ಬಾಳೆ ಅದ. ಯಾಕೆ ಈ ಥರ ಬಾಳೆ ಬಂದದಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಜನರಿಗೆ ಕ್ವಶನ್ಗಳು ಬರ್ಬೋದು.
ಹ್ಞೂ,
ಬಟ್ ಯಾಕೆ ಈ ಪ್ರಶ್ನೆ ಬರ್ತದೆ ಅಂತಂದ್ರೆ ದಯಮಾಡಿ ಹೇಳೋದನ್ನು ಅರ್ಥ ಮಾಡ್ಕೊಳ್ರಿ ರೈತರೇ. ಇದು ಮಳೆಯ ಸತತ ಮಳೆಯಿಂದ ಬೆಳೆ ಕುಂಡ್ರು ಬಿದ್ದಾವೆ ಇವು.
ಹೌದು ರೀ.
3.5 ತಿಂಗಳು ಬೆಳೆ ಆದ್ರೂ 3.5 ತಿಂಗಳು ಪಡ ಅಲ್ಲ ಇದು.
ಹ್ಞೂ, ಅಲ್ರಿ, ಅದು ಈಗ ಹಚ್ಚದ ಬಲ್ಲಿ ಮಾತ್ರ ಮತ್ತೆ.
ಈಗ ಹೊಸ ಪಡ ರೆಡಿ ಮಾಡ್ದಂಗೆ ನಾವು ಆಟ್ ಪ್ರೆಸೆಂಟ್.
ಹ್ಞೂ, ರೆಡಿ ಮಾಡ್ದಂಗೆ ರೀ.
ಯಾಕಪ್ಪ ಮೂರು ಮಾನ ಹೋಯ್ತು ಅದ್ರದ್ದು, ದಿನ ಹೋದು ಈಗ ದಿನ ಹೋದು ಈಗ ನಮಗೆ ಉಳಿದಿದೆ 6-7 ತಿಂಗಳು ಬೆಳೆ ಅದ.
ಹ್ಞೂ, ದಿನ ಹೋದವು ರೀ.
ಈಗ 6-7 ತಿಂಗಳದಾಗ ನಾವು ಪಡಗಳು ರೆಡಿ ಮಾಡ್ಕೋಬೇಕು.
ಹ್ಞೂ ರೀ. ಹೌದು ರೀ.
ಇದು ಈ ಒಬ್ಬ ಪೂಜಾರಿದಲ್ಲ, ಸಾಕಷ್ಟು ಜನರ ರೈತರದ್ದು ಪ್ರಾಬ್ಲಮ್ ಇದೇ ಆಗ್ಯದ.
ಅದು ಅದು
ಯಾರೇ ಇರಲಿ ದಯಮಾಡಿ ನಾವು ಹೇಳುವಂಥದ್ದು, ಪಡ ಹೋಗ್ಯದ ಅಂತೇಳಿ ಟೆನ್ಷನ್ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ.
ಹ್ಞೂ,
ಅದಕ್ಕೆ ಏನು ಕ್ರಮಗಳು ಬೇಕು ನಾವು ಅದೆಲ್ಲ ಮಾಡಿಕೊಡ್ತೀವಿ. ಅದರ ಜೊತೆಗೆ ಈಗೇನು ಈ 3.5 ತಿಂಗಳು ಪಡಕ ನೀವು ಮೇಂಟೆನೆನ್ಸ್ ಕೊಟ್ಟಿರಿ, ನಿಮಗೆ ಹೆಂಗೆ ಅನ್ಸ್ಲಾಗತ್ತದ ಈ ಪದ್ಧತಿ, ನಾವು ಮಾಡಿರುವಂಥ ಪದ್ಧತಿ?
ಹಾಂ ರೀ. ಇಲ್ಲ, ನಿಮ್ಮ ಮೇಂಟೆನೆನ್ಸ್ ನಮಗೆ ಸರಿ ಅನ್ಸದ್ರಿ ನಮಗೆ.
ಹಾಂ
ನೀವು ಮಾಡೋದಲ್ಲೇ ಇಟ್ಟು ಇವು ಪರಾಳಿ ಅವು ಹೊಸ ಪರಾಳಿ ಬಂದವ್ರಿ ಒಟ್ಟು.
ಹ್ಞೂ ಹ್ಞೂ
ಒಟ್ಟು ಬಂದು ಹೊಸ ಪರಾಳಿ ನಿಮ್ಮೂರು.
ಹ್ಞೂ
ನಿಮ್ಮ ಇದು ನಿಮ್ಮ ಎಣ್ಣೆಗೆ ಅನುಕೂಲ ಆಗ್ಯದ ರೀ, ನಿಮ್ಮ ಖಾತಕ್ಕೆ ರೀ.
ಹ್ಞೂ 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 ಹ್ಞೂ
ಇದು ಹೊಸ ಪರಾಳಿ ಬಿಟ್ಟದ ನೋಡ್ರಿ, ಇದಕ್ಕೆ ಬಿಟ್ಟಿಲ್ಲ ರೀ. ಈಗ ಒಳಗೊಂದು ಸ್ವಲ್ಪ ಬಿಟ್ಟದ, ಇದು ಬಿಟ್ಟದ ಬಿಟ್ಟದ.
ಹ್ಞೂ ಹ್ಞೂ. ಈಗ ನಿಮ್ಮ ಸಂಗಡ ಮತ್ತೆ ಎಷ್ಟು ಜನ ರೈತರು ಮಾಡ್ಯಾರ್ರಿ?
ಈಗ ನಮ್ಮ ತಮ್ಮ ಒಬ್ಬ ಮಾಡ್ಯಾರ, ನಾವೊಬ್ಬ ಮಾಡೀವಿ.
ನಿಮ್ಮ ತಮ್ಮವ್ರ ದೇಶವ್ರಿ ಬೆಳೆ?
ಅವ್ರದ್ದು 1800 ಅದ.
ಅವ್ರದ್ದು 1800.
ಹ್ಞೂ,
ಅವ್ರದ್ದು ಏನಾದರೂ ಬದಲಾವಣೆ ಅದು ಆಗ್ಯದ ರೀ?
ಬದಲಾವಣೆ ಆಗ್ಯದ.
ಅವ್ರದ್ದು ಚಂದ ಬಂದದ.
ಹ್ಞೂ,
ಮತ್ತೆ ಮತ್ತೆ ಯಾರ್ಯಾರು ಖರೀದಿ ಮಾಡ್ಯಾರ? ಮೇಂಟೆನೆನ್ಸ್ ಯಾರ್ಯಾರು ತೊಂದ್ರು?
ಮತ್ತು ಅವರು ಆ ಕಡೆ ಮ್ಯಾಗ ನಿಂಬೆ ಗಿಡಕ್ಕೆ ಮಾಡ್ಯಾರ ನಮ್ಮ ತಮ್ಮವ್ರಿ, ಆಯ್ತಾ.
ಹಾಂ ಹಾಂ
ಇದಕ್ಕೆ ಮಾಡ್ಯಾರ, ಮೆಣ್ಸಿ ಗಿಡಕ್ಕೆ ಮಾಡ್ಯಾರ ರೀ.
ಹಾಂ ಹಾಂ
ಅವು ಮೆಣ್ಸಿ ಗಿಡ ಹಳಗಳು ತೊಳಗತ್ತಾರ ಅಂದ್ರೂ, ಅಂದ್ರೆ ಅದು ನಿಂಬೆ ಗಿಡಕ್ಕೂ ಖಾತಾ ಕಟ್ಟ್ಯಾರ ರೀ.
ಹಾಂ ಹ್ಞೂ.
ಚೇಂಜಸ್ ಆಗೈತೆ ನಾನು ಅವನವ್ರು.
ನಿಂಬೆ ಗಿಡನೂ ಚೇಂಜಸ್ ಆಗ್ಯಾವ ರೀ, ಚಲೋ ಹೊಂಟದ.
ಹ್ಞೂ, ಚೇಂಜಸ್ ಆಗ್ಯಾರ. ಹ್ಞೂ,
ಸೊ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡಿದ್ರೆ ಚಲೋ ಅದ್ರಿ ಇದು. ಇದು ನಿಮ್ಮದು ಏನದ ಇದು ಕ್ವಾಲಿಟಿ ಚಲೋ ಅದ್ರಿ.
ಈಗ ನಾನು ನಿಮ್ಮಲ್ಲಿ ಬಂದಾಗ ನನಗೆ ಬೇರೆ ರೈತರು ನಿಮಗೆ ಪರಿಚಯ ಮಾಡಿದ್ರು, ನೀವು ನನಗೆ ಫೋನ್ ಮಾಡಿ ಕರೆಸಿದ್ರಿ.
ಹ್ಞೂ ರೀ, ಹೌದು ರೀ, ಹೌದು ಹೌದು ಹೌದು.
ಹೊಲ್ದಾಗ ಬಂದ್ಮೇಲೆ ನಮ್ಮ ನಿಮ್ಮ ನಡುವೆ ವಾದ ವಿವಾದಗಳು ಅದು ಒಂದಿಷ್ಟು.
ಹಾಂ, ಆಗ್ಯಾವ ರೀ, ಆಗ್ಯಾವ ರೀ.
ಹಾಂ, ಭಾಳಷ್ಟು ಅದು ಭಾಳ ಚಂದ ಐತದು, ಚಲೋ 2-3 ಗಂಟೆ ಐತದ.
ಹ್ಞೂ, ಭಾಳ ಹ್ಞೂ, ಆಗ್ಯದ ಆಗ್ಯದ. ಹ್ಞೂ ಹ್ಞೂ, ಆಗ್ಯದ ಆಗ್ಯದ ಆಗ್ಯದ.
ರಾತ್ರಿ 8:30 ತನಕ ಆಗ್ಯದ ಇದು ಗದ್ದಲ. ಕರೆಕ್ಟಾಗಿ 5 ಗಂಟೆಗೆ ಬಂದಾವ, ರಾತ್ರಿ 8:30 ಹೋಗಿ ನಾನು.
ಹ್ಞೂ, ಹೌದು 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 ರೀ, ಆಗ್ಯದ.
ಅಲ್ಲಿ ಏನೆಲ್ಲ ಕಿರಿಕಿರಿ ಅದು ಯಾವ್ಯಾವ ರೀತಿ?
ನೀವು ಒಮ್ಮೆ ಎಣ್ಣೆ ಕೊಟ್ಟು ಹೋದಾಗ ಮತ್ತೊಮ್ಮೆ ನಮ್ಗೆ ಬರ್ಲತ್ತ ಅನ್ಸಿತ್ತು ರೀ.
ಹಾಂ
ಖರೆ ನೀವು ಮತ್ತೆ ಈ ಸದ ಎಣ್ಣೆ ಕೊಟ್ಟು ಹೋಗಿ ಇದು ಫಲ ಮತ್ತೆ ನೋಡಕ್ಕೆ ಬಂದಿರಿ, ಫಲ ತೈಜಿ ಆಗ್ಯದ. ನಾವು ಫೋನ್ ನೀವು ಹೊಳ್ಳಿ ನಿಮ್ಗೆ ಫೋನ್ ಮಾಡಿ ಭೀ ಹೇಳಿದೇವ್ರಿ ನಾವು, ತಂಗಿ ಸಿಗ್ಯದ ಫಲ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಇದು ಮತ್ತೆ ಈ ಸದ್ಯನ ತೈಂದ ಅದ ಬಾಕಿ ಮತ್ತೆ ನೋಡ್ಲಿಕ್ಕೆ ಬಂದಿರಿ. ಮತ್ತೆ ಈ ಸದ್ಯ ಮುಂದೆ ಏನದು ಕಸ ಗಿಸ ತೆಗ್ದಾಕ ಮತ್ತೆ ಮೇಂಟೆನೆನ್ಸ್ ಕೊಡ್ತೀನಿ ಅಂತ ಹೇಳ್ತೀರಿ, ಕೊಡಕತ್ತೀರಿ.
ಎಸ್. ಸೊ ಇದು ನಾವು ಹೇಳುವಂಥದ್ದು. ಇದನ್ನೆಲ್ಲ ಯಾರೆಲ್ಲ ನೋಡೋಗತ್ರಿ ಕರ್ನಾಟಕದ ಜನತೆಗೆ ನಾವು ಹೇಳುವಂಥದ್ದು ಒಂದು ಸಾವಯವ ಕೃಷಿ ಕಡೆ ಸ್ವಲ್ಪ ಒಲವನ್ನು ತೋರಿಸ್ರಿ. ನಾವು DAPಗಳು ಕಟ್ರಿ, ಬೇಡ ಅನ್ನಂಗಿಲ್ಲ, ಕಡಿಮೆ ಪ್ರಮಾಣದಾಗ ಕಟ್ರಿ. ನೀವು ಏನು ಮೇಂಟೆನೆನ್ಸ್ ಕೊಡಾಕತ್ತೀರಿ ಅಥವಾ ಯಾವ ಪದ್ಧತಿಯನ್ನು ಅನುಸರಿಸ್ಲಾಗತ್ತೀರಿ ಅದನ್ನು ಸ್ವಲ್ಪ ಗಮನ ಹರಿಸ್ಕೊಂಡು ಮಾಡ್ರಿ. ಕೆಲವೊಂದಿಷ್ಟು ಸರ್ತಿ ಏನಾಗಿರ್ತದೆ, ನಾವು ಏನೇ ಮಾಡಕ್ಕೆ ಹೋದ್ರೂ ಅದು ಎದುರಾಗ್ತಿರ್ತದೆ. ಸಾಲಾರೇ ಬರ್ತದ, ಕುಡ್ತೊಳೋದು ಹತ್ತಿರ್ತದ, ಅಥವಾ ಬೆಳೆ ರಿವರ್ಸ್ ಹೊಡೆದಿರ್ತದ, ಏನೋ ಏನೋ ಒಂದು ಸಮಸ್ಯೆ ಬರ್ತದೆ.
ಹೌದು ಹೌದು,
ದಯಮಾಡಿ ಯಾವುದೇ ಸಮಸ್ಯೆಗೂ ಸ್ವಲ್ಪ ಅಂಜಲಾರ್ದಂಗೆ ಕರೆಕ್ಟ್ ಕೆಲಸ ಮಾಡಿಕೊಡ್ರಿ. ಆಗ್ತಾವೆ, ಏರುಪೇರು ಆಗಿರ್ತಾವ, ಸ್ವಲ್ಪ ಏನೋ ಬೆಳೆಗಳು ಹೆಚ್ಚು ಕಮ್ಮಿ ಆಗಿರ್ತಾವೆ. ಬಟ್ ಈ ವರ್ಷದ ಕಾಲ ಯಾವ ಬೆಳೆಗಳು ಕ್ಲಿಯರ್ ಆಗಿಲ್ಲ.
ಇಲ್ಲ ಇಲ್ಲ,
ಯಾವುದೇ ಒಂದು ರೀತಿಲಿ ಬೆಳೀಲಿ. ಇವತ್ತು ನೀವು ಕಬ್ಬು ಮಾಡ್ಕೊಡ್ರಿ, ಕಬ್ಬಿನ ನೀರು ನಿಂತು ಅದನ್ನೂ ಕುಂಡ್ರು ಬಿದ್ದಾವ, ತೊಗರಿ ಅಂತೂ ಹೋಗ್ಯಾವ, ಹತ್ತಿ ಅಂತೂ ಪೂರಾ ಹಳ ಹಿಡ್ದು ಹೋಗ್ಯಾವ, ಯಾವೂ ಇಲ್ಲ.
ಹೌದು.
ಎಲ್ಲಷ್ಟು ರೋಗ ಎಣ್ಣೆ ತಂದು ಹೊಲ ಪೂರಾ ಹರಗಿ ಸಾಫ್ ಮಾಡಿ ಬೇರೆ ಬೆಳೆಗಳು ಮಾಡ್ಲಾಕತ್ತಾರ
ಇದನ್ನು ಪೂರ ಇಲ್ಲಿ ತನಕ ನೀರು ನಿಂತೈತ್ರಿ ಅದು, ಇಲ್ಲಿ ತನ ರೀ, ಇಲ್ಲಿ ತನ ನೀರಿತ್ತು ನೋಡ್ರಿ.
ನೋಡ್ರಿ. ಹ್ಞೂ
ಹ್ಞೂ, ಇಲ್ಲಿ ತನಕ ಪೂರ ಎಕಟ್ ನೀರು ಇದು ಇಷ್ಟೇ ಅಂದ್ರೂ ಅದು ಮ್ಯಾಗಿನ ನಮ್ಮ ತಮ್ಮವ್ರ ಬಳಿ ನೀರು ಬಂದು ಇದು ಪೂರ ಇವತ್ತು ಇದಿಟ್ಟು ಹೋಗಿತ್ತು.
ಹ್ಞೂ ಹ್ಞೂ.
ಇದಿಟ್ಟು ಹೋಗಿದ್ದು ಈ ಸದ್ ಹೊಸ ಪರಾಳಿ ಅಂದ್ರೆ ಜೀವ ಇನ್ನೂ ಜೀವದಾನ ಆದ್ರೆ ಇದು ಅಂದ್ರೆ ಈ ಸದ್ ಮುಂದೆ ನಾವು ಮೇಂಟೆನೆನ್ಸ್ ಮಾಡಿದ್ರೆ ಇದಕ್ಕೆ ಇನ್ನೂ ಜೀವ ಕಳೆ ತುಂಬಿ ಸರಿಯಾಗಿ ಬರೋಂಥ ಲೆಕ್ಕದಾಗ ಆದ್ರೆ ಬಂದದ ರೀ.
ಸೊ ಎಸ್, ಇದಕ್ಕೆ ನಿಮ್ಗೆ ಖರ್ಚು ಎಷ್ಟು ಬಂದದ್ರಿ?
ಅಂದ್ರೆ ಜೀವ ಹೋದಿತ್ತಿರದು, ಜೀವ ಹೋಗೋದು ಉಳಿದಂಗೆ ಆಗಿದ್ರು ಜೀವ ಹೋದಂಗೆ ಐತ್ರಿ ಇದು.
ನಿಮಗೆ ಖರ್ಚು ಎಷ್ಟು ಬಂದದ್ರಿ?
ಇದಕ್ಕೆ ಖರ್ಚು 2,500 ಆಗ್ಯದ ರೀ ಇದಕ್ಕೆ ನಿಮ್ಮ ಖರ್ಚು ರೀ.
2.5. ನಂದು ಖರ್ಚು 2,500.
ಹ್ಞೂ.
ಮತ್ತೇನು ಮೇಂಟೆನೆನ್ಸ್ ಹೇಳಿವ್ರಿ ನಾವು?
ಮತ್ತಿನ್ನ ಏನು ಹೇಳಿಲ್ಲ ರೀ.
ಏನೂ ಹೇಳಿಲ್ಲ, ನೀವೇನೂ ಹಾಕಿಲ್ಲ.
ಹೇಳಿ ನಾವು ಏನೂ ಹಾಕಿಲ್ಲ ರೀ, ನಿಮ್ದು ಅಟ್ಟೆ ಹಾಕಿಸಿ ಕೂತಿದ್ದೇವೆ ನಾವು, ಏನೂ ಹಾಕಿಲ್ಲ ರೀ.
ಈಗ ಪಡ ಮಾತ್ರ ಚಂದ ಬಂದವ, ಅದನ್ನೇ ಹೇಳುವಂಥದ್ದು.
ಹ್ಞೂ, ಬಂದವ.
ಸೊ ಸಾವಯವದ ಕಡೆ ಗಮನ ಕೊಡ್ರಿ. ಸೊ ಯಾರೇ ಇರಲಿ, ಸೊ ಯಾವುದೇ ಬೆಳೆ ಮಾಡಿ, ಪ್ರತಿಯೊಂದು ಬೆಳೆ ಪದ್ಧತಿಯನ್ನು ನಾನು ಮಾಡಿಸ್ತೀನಿ. ಇದೇ ಅಂತಲ್ಲ, ಯಾವುದಾದ್ರೂ ಬೆಳೆ ಇರಲಿ ನಾನು ಮಾಡಿಸ್ತೀನಿ. ಬಟ್ ಹೇಳುವಂಥ ವೇ ಕರೆಕ್ಟ್ನಾಗ ಬರ್ರಿ. ಏನು ಮಾಡಬೇಕು ಅನ್ನೋದನ್ನು ನಾವು ಹೇಳಿರ್ತೀವಿ, ಹಂತ ಹಂತವಾಗಿ ನಾವು ಹೇಳಿರ್ತೀವಿ. ನೀವು ಏನು ಮಾಡ್ತೀರಿ, ನಂದು ಒಂದು 8 ದಿನ ನಂದು ಏನೋ ಲಿಂಕ್ನಾಗ ಸಿಗ್ಲಿಲ್ಲಲ್ಲ, ಬಿಟ್ಟ ಸರ್, ಎಣ್ಣೆ ಕೊಟ್ಟ ಬಿಟ್ಟ ತಳ.
ಹಾಂ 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 ಹಾಂ.
ಇದು ಸ್ವಲ್ಪ ತಲೆಗಿನ ತೆಗೀರಿ. ಎಲ್ಲಿಗೆ ಹೋಗಿರಂಗಿಲ್ಲ ಸರ್, ಇಲ್ಲೇ ಗುಲ್ಬರ್ಗ ಸುತ್ತಮುತ್ತನೇ ಇರ್ತೀನಿ. ಬಟ್ ಕಮ್ಯುನಿಕೇಷನ್ಸ್ ಗ್ಯಾಪ್ ಆಗಿರ್ತದೆ, ಎಲ್ಲಿ ಹೋಗಿರಂಗಿಲ್ಲ.
ಇಲ್ರಿ, ಆ ಇವರೊಬ್ರು ಎಣ್ಣೆ ಕೊಟ್ಟಿರಿ ಹಿಂಗೆ ಹಿಂಗೆ ರೀ, ಇದ್ರವರು ಮಿರ್ಜಿಗ್ಯಾರ ರೀ, ಅಕ್ಕಲ್ಕೋಟೆ ತಾಲೂಕು.
ಸೊ ದಯಮಾಡಿ. ಹ್ಞೂ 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 ಹ್ಞೂ
ಅವು ಮೋಟ್ರ್ ಸೈಕಲ್ ತೊಗೊಂಡು ಬರ್ತದೆ ರೀ, ಹಿಂಗೆ ಹಿಂಗೆ ಪಲಾಟ್ಗಳು ಹಿಂಗೆ ಹದಿ ಹಿಡ್ದು ಹಿಂಗೆ ಬರ್ತಿದ್ರು.
ಹ್ಞೂ
ಬಂದು ಸ್ಪ್ರೇ ಮಾಡತ್ತಂದ್ರಿ, ಕಿವಿ ಸ್ಪ್ರೇ ಮಾಡಿದ್ರಿ, ಏನೂ ಫರಕಿಲ್ಲ.
ಹ್ಞೂ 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 ಹ್ಞೂ
ಮೆಣ್ಸಿ ಗಿಡಕ್ಕೆ ಮಾಡ್ದೆ, ಏನೂ ಫರಕಿಲ್ಲ. ನಿಮ್ಮ ಎಣ್ಣೆಗೆ ಫರಕ್ ಆಗ್ಯದ. ಹಂಗೆ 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 ಅವ್ರಿಗೆ ಅವ್ರದ್ದು ಅವ್ರ ಎಣ್ಣೆಗೆ ಏನೂ ಆಗಿಲ್ಲ. ನಾವು ಹೇಳ್ತೇವಲ್ಲ ರೀ, ಹಾಂ, ಅವ್ರ ಎಣ್ಣೆ ಏನೂ ಆಗಿಲ್ಲ.
ಹ್ಞೂ ಹ್ಞೂ
0% ಬಂದಿಲ್ಲ ಅವ್ರು.
ಹ್ಞೂ
ಹೊಳ್ಳಿ ಗಂಟು ಬಿದ್ರವರು ಬಂದ್ರು ನಿಮ್ಮ ಎಣ್ಣೆಗೆ ಏನೂ ಆಗಲಿಲ್ಲ ಸರ್, ನಮಗೆ ಏನು ನಾವು ನಿಮ್ಮ ಕೂಡ ಏನು ಮಾತಾಡಪ್ಲಿಲ್ಲ, ನಮ್ಮ ಆದ್ರೆ ಹೋಗಲ್ಲ ಅದಕ್ಕೆ ಏನದು ಗಪ್ಪ ಕೂತಿದ್ದಾರೆ.
ಇರಲಿ, ಆಗ್ತವೆ, ಹೆಚ್ಚು ಕಮ್ಮಿ ಆಗ್ತವೆ.
ಹ್ಞೂ,
ಸೊ ಅಷ್ಟೇ ನಾವು ಹೇಳುವಂಥದ್ದು. ಯಾರೇ ಇರಲಿ, ಯಾವುದೇ ಬೆಳೆ ಆಗಲಿ, ಅದ್ರಾಗ ಸ್ಪೆಷಲೈಸೇಷನ್ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸದ್ಯದ ಪರಿಸ್ಥಿತಿದೊಳಗೆ ತೊಗರಿಗೆ ಗೊನಿ ಹೂವು, ಕಳ್ಳು ಹೂವು, ಗುಗ್ರಿ ಅಂತೀರಿ ನೀವು, ಕೆಲವೊಂದು ಕಡೆ ಒಂದೊಂದು ಪದ್ಧತಿದಾಗ ಕರೀತಾರೆ.
ಹೌದು.
ಗೊನಿ ಆಗಲಿ ಗುಗ್ರಿ ಎರಡು ಸೇಮೆ. ಕಳ್ಳು ಹೂವು ಯಾರ್ದೆಲ್ಲ ಹೊಲದೊಳಗೆ ಬಂದದ ಅಥವಾ ಬೀಗರ್ ನೆಂಟ್ರ ಹೊಲದಾಗ ಬಂದದ ಅಥವಾ ಫ್ರೆಂಡ್ಶಿಪ್ ಸರ್ಕಲ್ದಾಗ ಯಾರದೇ ಹೊಲ ಬಂದವಪ್ಪ ಅಂದ್ರೆ ದಯಮಾಡಿ ಇನ್ಫಾರ್ಮ್ ಮಾಡಿರಿ ನನಗೆ. ಕ್ಲಿಯರಾಗಿ ನೀವು ಪಡಕ್ ಪಡ ಬೆಳೆದು ಚಂದ ಬರಪ್ಲೆ ನಾನು ರಿಸಲ್ಟ್ ಮಾಡಿಕೊಡ್ತೀನಿ. ಗಡಬಡ್ ಬಿದ್ದು ನಮ್ಗೆ ಸಿಕ್ಕಂಗೆ ಎಣ್ಣೆಗಳು ತಂದು ಅದು ಎಣ್ಣೆ ಇದು ಎಣ್ಣೆ ಅಂತೇಳಿ ಹೊಡೆದು ಹಾಳು ಮಾಡ್ಕೋಬೇಡ್ರಿ. ದಯಮಾಡಿ ಯಾರೂ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ವ್ಯರ್ಥ ದುಡ್ಡನ್ನು ಹಾಳು ಮಾಡ್ಕೋಬೇಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನೇ ಇತ್ತಂದ್ರೆ ನಮಗೆ ಎನಿ ಟೈಮ್ ಫೋನ್ ಮಾಡಿರಿ. And thank you so much sir, thank you.